ಬೇರೆ. ಲೋಹಿತ್ ಹೇಳಪ್ಪ.
ಹೇಳು ರೋಹಿತ್.
ಬೇಗ ಚಾಕ್ಲೇಟ್.
ಎಲ್ಲರೂ ಹೇಳ್ರು, Johnny Johnny yes papa.
ಬೇರೆ.
ಬೇರೆ ಹೇಳ.
ಬೇಗ ಬೇಗ.
ಅದನ್ನೇ ಹೇಳ್ತೀಯ, ಬೇರೆ.
Mummy mummy government ನಾನು
ವೆರಿ ಗುಡ್.
ಹಂಗೆ ಹೇಳ್ತಾರೆ, ಬೇರೆ ಬೇರೆ ಬರುತ್ತಲ್ಲ.
Very good. ಯಾರು ಡ್ಯಾನ್ಸ್ ಆಡ್ತೀರಾ? ಹೇಳ್ತಾರೆ, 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 ಹೇಳ್ ಬಂಗಾರ. ಜಾನಿ ಜಾನಿ ಪಾಪ.
ಶುಭ. ಶುಭ, ಉಂಡೆ ಉಂಡೆ ಹೇಳು.
ಹೇಳು ಬಂಗಾರ.
ಹೇಳಪ್ಪ.
Very good, very
Clap.
Very good. ನಾವು ಹೇಳಿದ್ರು, ನೀವ್ ಹೇಳ್ರು, ನೀವ್ ಹೇಳ ಬಂಗಾರ.
ಲೋಹಿತ್ ಹೇಳಪ್ಪ.
ಹೇಳು ರೋಹಿತ್.
ಬೇಗ ಚಾಕ್ಲೇಟು, ಬೇಗ ಬೇಗ ಎದ್ದೇಳು.
ಕೈಯಲ್ಲಿ ತಗೊಂಡೆ, ಬಾಯಿಗೆ ಹಾಕೊಂಡೆ, ಅಮ್ಮನ ಕಂಡೆ, ಓಡಿ ಓಡಿ ಹೋದೆ, ಅಲ್ಲಿ ಜಾರಿ ಬಿದ್ದೆ.
ಹಾ, ಇನ್ನೊಂದ್ಸರಿ ಹೇಳಪ್ಪ, ಇನ್ನೊಂದ್ಸರಿ ಹೇಳು. ಉಂಡೆ ಉಂಡೆ ಉಂಡೆ.
ಉಂಡೆ ಉಂಡೆ ಉಂಡೆ, ಕೈಯಲ್ಲಿ ತಗೊಂಡೆ, ಬಾಯಿಗೆ ಹಾಕೊಂಡೆ, ಅಮ್ಮನ ಕಂಡೆ, ಓಡಿ ಓಡಿ ಹೋದೆ, ಕಾಲು ಜಾರಿ ಬಿದ್ದೆ.
ಏಯ್, ವೆರಿ ಗುಡ್, ವೆರಿ ಗುಡ್. ಹಾ, ಆಮೇಲೆ ಎಲ್ಲ ಬರ್ರ ಇಲ್ಲಿ ನಿಂತ್ಕೊಂಡು ಒಂದು ಫೋಟೋ ಹೊಡಿ.
Happy children's day. Thank you ಹೇಳಿ.
ಶುಭಾಶಯಗಳು. ಶುಭಾಶಯಗಳು. ಯಾರ ಮಕ್ಕಳು? ಯಾರ ಮಕ್ಕಳು? ನಾನಾ? ಯಾರ ಮಕ್ಕಳು? ಯಾರೋ? ಹೊಡೀರ, ಹೊಡೀರ, ಹೊಡೀರ. Very good. ಹೊಡೀರ, ಹೊಡೀರ. ಹಾ. Very good, very good. ತಗೋ, ಇಟ್ಕೊ. ಇಟ್ಕೊ.
ಎಲ್ಲರೂ ಇಸ್ಕೊಳ್ರಿ.
ತಗೋ, ತಗೋ ಬಂಗಾರ. ನಾನು ಕೊಡ್ತೀನಿ ನೋಡಿ, ತಗೊಳ್ಳಿ. ಏನ್ ನಿಮ್ಮ ಹೆಸರು?
ಹೆಸರು? ನಿಂತಳು.
ಇಂಚರ.
ಹಾ, ನೀವು ಅಲ್ಲೇ ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ.
ಚಿನ್ನು.
ನಿಂತ್ಕೊಳ್ಳಿ.
ಸಾತ್ವಿಕ್ ಅಡ್ಡಾಡ ಬರ್ತಾನೆ, ಕುತ್ಕೊಳ್ಳಿ.
ಈ ಕಡೆ, ಈ ಸ್ವಲ್ಪ ಈ ಕಡೆ ಬಾ, ಹಿಂಗ್ ಬಾ, ಹಿಂಗ್ ಬಾ, ಫೋಟೋ ತೆಗಿತಾರೆ, ಹಿಂಗ್ ಬಾ.
ಬೈ ಕಡೆ. ಅಕ್ಕ ಕೂತಲ್ಲ ನೋಡ ಅಲ್ಲಿ.
ಬಾ ಚಿನ್ನ.
ಅಕ್ಕ ನೋಡಿ ಚೆನ್ನಾಗಿ.
ಬಾ ಈ ಕಡೆ. ಇಟ್ಕೋ ಇಟ್ಕೋ.
ಮೈ ಅವನೇನೆ.
ನಿನ್ನ ಹೆಸರು ಹೇಳ್ಬೇಕು ತಳಪ.
ಅದ್ಯಾ.
ನಿನ್ನ ಹೆಸರು? ರೋಹಿತ್. ಆ ನಿಂತ್ಕೊ. ಹಾ, ತಾಳೆ ಬಂಗಾರ. ದೀಪು ತಗೋ, ಇಟ್ಕೋ ಇಟ್ಕೋ. ಕೈ ಇಟ್ಕೋ. ಬಾರ ಬಂಗಾರ, ಬರಪ್ಪ, ಬಾ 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 ಬಾ. ನಿನ್ನ ಹೆಸರೇನು? ಹ್ಮ್. ಇಟ್ಕೋ. ತಾಳಪ್ಪ. ನಾನು ಚಪ್ಪಾಳೆ ಹೊಡಿಬೇಕು ಅವನು ಇದು ಮಾಡ್ಬೇಕ್ರೆ. ತಾಳು. ಇನ್ಯಾರು ಬಿಟ್ಟಿಲ್ಲ, ಬರ್ರಿ. ಅರ್ಷಿತನಾ? ಹ್ಮ್, ತಗೋ. ತಗೊಳ್ಳಿ.
ಏ ಶುಭ, ಹೋಗಲ್ಲಿ.
ನೀವು ನಿಮ್ಮ ಹೆಸರು?
ಕಾಫಿ. ಕಾಫಿ.
ಸಾತ್ವಿಕ್.
ಸಾತ್ವಿಕ್, ವೆರಿ ಗುಡ್. ಬಾಮ, ಇಲ್ಲಿ ಬಾರೆ. ನಿನ್ನ ಹೆಸರೇನೆ? ಆದ್ಯ. ಹಾ, ಎಷ್ಟನೇ ಕ್ಲಾಸು? ಎಷ್ಟನೇ ಕ್ಲಾಸು?
ಅಂಗನವಾಡಿ.
ಅಂಗನವಾಡಿ. ಬಾಯ್ ಪುಟ್ಟ, ಪಾಪ.
ಹೋಗು ಅನ್ವಿತಾ.
ಬಾಯ್ ಬಾಯ್. ಎಲ್ಲ ಚಪ್ಪಾಳೆ ಹೊಡಿಲ್ವಾ? ಮಕ್ಕಳ ದಿನಾಚರಣೆ ಶುಭಾಶಯಗಳು. ಇನ್ಯಾರು ಬಂದಿಲ್ಲ? ಇನ್ಯಾರು ಬಂದಿಲ್ಲ?
Thank you ಹೇಳಿ ಎಲ್ಲ ಸರ್ಗೆ. Thank you.
Thank you.
Very good, very good.
ನಾನು ಇನ್ನೂ ತಂದಿದ್ದೆ.
ಅಲ್ವಾ? ರೈಟ್.
ತರಂದ.
ಹಾ, ಹೇಳಪ್ಪ.
ಡಾಕ್ಟರ್ ಸಾಯಿ
ಹಾ ಹಾ ಹಾ, ಹೇಳು ಹೇಳ್ರು.
Dancing, dancing, bitty bitty butterfly, lolly lolly butterfly.
ಹಾ.